ಧರ್ಮಸ್ಥಳ ಜನಜಾಗೃತಿ ಯಾತ್ರೆ.
ಧರ್ಮಸ್ಥಳ ಜನಜಾಗೃತಿ ಯಾತ್ರೆಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಮತ್ತೊಂದು ಸರಿ ಇದು ನಲವತ್ತೊಂಬತ್ತನೇ ದೇವಸ್ಥಾನಕ್ಕೆ ನಾವು ಬಂದಿದ್ದೀವಿ. ಆ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಮಂಗಾಡಹಳ್ಳಿ, ಆ, ಚನ್ನಪಟ್ಟಣ ತಾಲೂಕಿನಲ್ಲಿ ಇದೆ. ಆ, ರಾಮನಗರ ಡಿಸ್ಟಿಕ್ ಮೊದಲಾಗಿತ್ತು, ಇವಾಗ ಬೆಂಗಳೂರು ದಕ್ಷಿಣ ಆಗಿದೆ. ಆ, ಸ್ನೇಹಿತರೆ, ಇವತ್ತು ನೀವೇನು ನೋಡ್ತಿದ್ದೀರಾ ಪೂರ್ತಿ ಆ, ದೇವಸ್ಥಾನದ ಚಿತ್ರಣವನ್ನು ಇಲ್ಲಿ ಆ, ನೋಡಿದ್ರೆ ಗೊತ್ತಾಗ್ತಿದೆ ಇಲ್ಲಿ ಪೂಜಾರಪ್ಪ ಅವರು ಎಷ್ಟು ಶ್ರದ್ಧೆಯಿಂದ ಪೂಜೆ ಮಾಡ್ತಾರೆ ಅಂತ. ನಾವು ಯಾರನ್ನೂ ಕೂಡ ವಿರೋಧ ಮಾಡೋದಿಲ್ಲ, ಆದರೆ ಕೆಲವೊಂದು ದೇವಸ್ಥಾನಗಳು ನೋಡ್ಲಿಕ್ಕೆ ಅಂತ ನಾವು ಬಂದಾಗ ಮನಸ್ಸಿಗೆ ನೋವಾಗಬಾರ್ದಷ್ಟೇ. ಅಷ್ಟು ಚಂದವಾಗಿ ಒಂದು ಭಕ್ತಿಯಿಂದ ಅವರು ಇಲ್ಲಿ ಪೂಜೆ ನಡ್ ಮಾಡಿದ್ರೇ ಅದೊಂದು ಆ, ಖುಷಿಯಾದಂಥ ವಿಚಾರ. ಸ್ನೇಹಿತರೆ, ನೀವು ಆ, ಹಳೇದು ದೇವಸ್ಥಾನ ಹೇಗಿತ್ತು ಅನ್ನೋದನ್ನ ನೀವು ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಆ, ಪೂರ್ತಿ ಮಣ್ಣು ತುಂಬಿಕೊಂಡು ಎಲ್ಲ ಗಿಡ ಗಂಟೆಗಳೆಲ್ಲ ಬೆಳೆದಿತ್ತು. ಆದರೆ ಅದನ್ನು ರಿನೋವೇಷನ್ ಮಾಡಿ ಈ ಒಂದು ಹಂತಕ್ಕೆ ತಗೊಬಂದಿದ್ದಾರೆ. ಆ, ಇನ್ನೂ ಅಚ್ಚುಕಟ್ಟಾಗಿ ಇಟ್ಕೋಬೋದಾಗಿತ್ತು ಇಲ್ಲಿಯ ನಮ್ಮ ಸ್ಥಳೀಯರು, ಆದರೆ ಅದೇ ಯಾಕೆ ಅಂತ ನಮಗೆ ಗೊತ್ತಿಲ್ಲ. ಆ, ಹೆಚ್ಚು ಜಾಸ್ತಿ ಆ ವಿಚಾರದ ಬಗ್ಗೆ ಮಾತಾಡ್ದಾನೆ ಇಲ್ಲಿಯ ದೇವಸ್ಥಾನದ ಆ, ಪುರಾತನ ಇತಿಹಾಸದ ಬಗ್ಗೆ ಒಂದಷ್ಟು ಮಾತಾಡ್ಬೋದು. ಇದು ನೂರಾರು ವರ್ಷಗಳ ಆ, ಹಳೆ ದೇವಸ್ಥಾನ. ಆ, ಈ ಒಂದು ದೇವಸ್ಥಾನವನ್ನ ಆ, ಮರು ನಿರ್ಮಾಣ ಮಾಡಲಿಕ್ಕೆ ಧರ್ಮಸ್ಥಳ ಆ ಸಂಸ್ಥೆ ಆ, ಮತ್ತೆ ಸರ್ಕಾರ ಮತ್ತೆ ಇಲ್ಲಿಯ ಗ್ರಾಮಸ್ಥರು ಎಲ್ಲ ಕೈ ಜೋಡಿಸಿ ಈ ಒಂದು ದೇವಸ್ಥಾನವನ್ನು ಮರು ನಿರ್ಮಾಣ ಮಾಡಿದ್ದಾರೆ. ಆ, ಇನ್ನು ಮುಂದಕ್ಕೆ ದಯಾನಂದ್ ಅವರು ಹೇಳ್ತಾರೆ.
ಇಲ್ಲಿನ ಶಿಲಾಶಾಸನ ಒಳಗಡೆ ಇರೋದ್ರಿಂದ ನಮಗೆ ಯಾವ ವರ್ಷದಲ್ಲಾಯ್ತು, ಎಷ್ಟು ಖರ್ಚಾಯ್ತು ಅನ್ನೋ ವಿಷಯಗಳು ನಮಗೆ ಗೊತ್ತಾಗಿಲ್ಲ. ನೀವು ನೋಡ್ಬೋದು, ಈ ಶೈಲಿಯನ್ನ ನೋಡ್ಬೋದು. ಇದು ಚೋಳರ ಕಾಲದ್ದು ಅನ್ನೋದು ಶೈಲಿ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಆ ಇದನ್ನ ನಿರ್ಮಾಣ ಮಾಡಿದಾಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸುತ್ತ ನೋಡಿ ಹೇಗೆ ಕಾಂಪೌಂಡ್ ಅನ್ನ ಹಾಕಿದ್ದಾರೆ. ತುಂಬಾ ಚೆನ್ನಾಗಿ ಕಾಂಪೌಂಡ್ ಹಾಕಿ ಮಧ್ಯದಲ್ಲಿ ದೇವಸ್ಥಾನ ಇದೆ. ಅತಿ ಸುಂದರವಾದ ದೇವಸ್ಥಾನ ಒಂದು. ಅದು ಊರಿಂದ ಆಚೆ ಇದೆ, ಒಂದು ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿದೆ. ಆದ್ರೆ ಇಲ್ಲಿನ ಗ್ರಾಮಸ್ಥರು ಹಾಗೂ ಪುರೋಹಿತರು ಇದನ್ನ ಆ ಕ್ಲೀನಾಗಿ ಸ್ವಚ್ಛವಾಗಿ ಇಟ್ಕೊಂಡಿಲ್ಲ, ಮತ್ತೆ ಪೂಜೆ ಪುರಸ್ಕಾರಗಳು ನಡೀತಾ ಇಲ್ಲ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಕಲಾ ಶಿಲ್ಪಕಲೆ ಇಲ್ಲಿ ಅಂತ ಹೇಳ್ಬಿಟ್ಟು. ಈ ತರ ದೇವಸ್ಥಾನಗಳು ನಮಗೆ ಸಿಗೋದು ತುಂಬಾ ಅಪರೂಪ. ನೀವು ನೋಡ್ಬೋದು ಆ ಕಡೆ ಬೆಟ್ಟ ಗುಡ್ಡಗಳು ಆ ಮಧ್ಯದಲ್ಲಿ ತುಂಬಾ ಸುಂದರವಾಗಿದೆ ದೇವಸ್ಥಾನ. ಈ ತರ ದೇವಸ್ಥಾನಗಳು ನಮಗೆ ಸಿಗೋದು ತುಂಬಾ ಅಪರೂಪ. ಎಲ್ಲೋ ಊರಿನ ಮಧ್ಯದಲ್ಲಿ ನಾವು ದೇವಸ್ಥಾನ ನೋಡಿರ್ತೀವಿ, ಬಟ್ ಇದು ಊರಿನ ಆಚೆನಲ್ಲಿದೆ. ತುಂಬಾ ಪುರಾತನವಾದ ದೇವಸ್ಥಾನ. ಸುತ್ತ ಗಿಡಗಳು ಎಲ್ಲ ಮುಂಚೆ ಹೇಗಿತ್ತು ಹಾಗೆ ಎಲ್ಲ ಹೋಗಿದೆ ಅಂತ ಅನ್ಸುತ್ತೆ. ಹಸುಗಳೆಲ್ಲ ಬಂದು ಹೊರಗಡೆ ಮೇಯ್ದು ಗಿಡಗಳೆಲ್ಲ ಬೆಳ್ಕೊಂಡು. ನಾವು ಬರ್ಬೇಕಾದ್ರೆ ನೋಡಿ ಊರಲ್ಲಿ ದೇವಸ್ಥಾನ ಇದೆ, ಬಟ್ ಇದು ಊರಿನ ಆಚೆ ಪುರಾತನ ದೇವಸ್ಥಾನನ ಇಲ್ಲಿನ ಗ್ರಾಮಸ್ಥರು ನೋಡ್ಕೊಳ್ತಾ ಇಲ್ಲ. ಪೂಜೆ ಪುನಸ್ಕಾರಗಳಾಗ್ತಾ ಇಲ್ಲ. ಆ ದೇವರಲ್ಲಿ ಕೇಳ್ಕೊಳ್ಳೋಣ. ಆ ಧರ್ಮಸ್ಥಳದವರು ಎಷ್ಟೋ ಕಷ್ಟಪಟ್ಟು ಅಲ್ಲಿಂದ ಬಂದು ಇದೆಲ್ಲ ರೆಡಿ ಮಾಡಿಕೊಟ್ಟಿದ್ದಾರೆ. ಆದ್ರೆ ಇಲ್ಲಿನ ಹಳ್ಳಿಯವರು, ಇಲ್ಲಿನ ಜನತೆ, ಇಲ್ಲಿನ ಗ್ರಾಮಸ್ಥರು ಇದನ್ನ ಸರಿಯಾಗಿ ನೋಡ್ಕೊಂಡು ಹೋಗ್ತಾ ಇಲ್ಲ. ತುಂಬಾ ಬೇಸರದ ಸಂಗತಿ. ಈ ತರ ದೇವಸ್ಥಾನ, ಹಳೆ ಪುರಾತನ ದೇವಸ್ಥಾನಗಳನ್ನ ಬಿಟ್ಟು ಹೊಸನ ದೇವಸ್ಥಾನ ಕಟ್ಟೋದು ಈ ತರ ಎಲ್ಲ ಈಗ ತುಂಬಾ ನಡೀತಾ ಇದೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಸುಂದರವಾದ ಈಶ್ವರ ದೇವಸ್ಥಾನ. ಹಳ್ಳಿಲಿ ಒಂದ್ ನಾಲ್ಕೈದು ದೇವಸ್ಥಾನ ಇದೆ, ಇದೊಂದು ದೇವಸ್ಥಾನ ದೊಡ್ಡದಾಗಿರೋದು. ಇಲ್ಲಿ ನೋಡ್ಬೋದು ನಾಗರ ಕಲ್ಲುಗಳು, ಹಳೆಯ ವಿಗ್ರಹಗಳು ಕೂಡ ಕಾಣ ಸಿಗ್ತವೆ. ನಿಮ್ಮೆಲ್ಲರಲ್ಲೂ ನಾನು ಏನ್ ಕೇಳ್ಕೊಳ್ತೀನಿ ಅಂದ್ರೆ, ನಿಮ್ಮ ಊರುಗಳಲ್ಲಿ ಈ ತರ ದೇವಸ್ಥಾನ ಇದ್ರೆ ದಯವಿಟ್ಟು ಯಾರು ಪಾ ಬಿಡಬೇಡಿ. ಪೂಜೆ ಆಗೋ ರೀತಿ ನೋಡ್ಕೊಳ್ಳಿ. ದೇವಸ್ಥಾನ ಚೆನ್ನಾಗಿದ್ರೇನೆ ಹಳ್ಳಿ ಚೆನ್ನಾಗಿರುತ್ತೆ, ಹಳ್ಳಿ ಚೆನ್ನಾಗಿದ್ರೆ ಕೂಡ ಡಿಲ್ಲಿ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೋಡಿ, ಪಕ್ಕದಲ್ಲೇ ಒಂದು ಆ, ಬಿಲ್ಲೋಪತ್ರೆ ಮರ ಕೂಡ ಇದೆ, ಶಿವನಿಗೆ ಪ್ರಿಯವಾದ ಬಿಲ್ಲೋಪತ್ರೆ ಮರ ಕೂಡ ಇದೆ. ಎಲ್ಲಾ ದೇವಸ್ಥಾನಗಳನ್ನ ಪುನರ್ ನಿರ್ಮಾಣಕ್ಕೆ ಧರ್ಮಸ್ಥಳ ಸಹಕಾರಿಯಾಗುತ್ತೆ. ಅದರ ವೈಶಿಷ್ಟ್ಯ ಹೇಗಿದೆ, ಆ ಕಲ್ಲುಗಳು ಎಲ್ಲಿ ಬರಬೇಕು, ಆ ಕಲಾವಿದರು ಎಲ್ಲನೂ ಅವ್ರು ಅದು ಮತ್ತೆ ಸರ್ಕಾರ ಕೂಡ ಇದಾಗುತ್ತೆ. ಇದರ ನಿರ್ವಹಣೆ ಗ್ರಾಮಸ್ಥರು ಮಾಡ್ಬೇಕಾಗತ್ತೆ ಹಾಗೂ ಭಕ್ತಾದಿಗಳು ಮಾಡ್ಬೇಕಾಗತ್ತೆ. ನಾವು ನೋ ನಾವು ಇದುವರೆಗೆ ಇದು ನಲ್ವತ್ತೊಂಬತ್ತನೇ ಟೆಂಪಲ್ಲು. ಆದ್ರೆ ನೋಡಿರುವಂತ ಒಂದು ಕೆಲವೇ ಕೆಲವು ಟೆಂಪಲ್ಗಳಲ್ಲಿ, ಒಂದು ನಾಲ್ಕೈದು ಬೆರಳೆಣಿಕೆ ಟೆಂಪಲ್ಗಳಲ್ಲಿ ಇದು ಕೂಡ ಒಂದು ಪೂಜೆ ಇಲ್ದರೆ ನಿಂತಿರುವಂತಹ ಟೆಂಪಲ್ ಆಗಿದೆ. ಈ ತರ ಟೆಂಪಲ್ಗಳು ನಮಗೆ ಇನ್ ಮುಂದಕ್ಕೆ ಕಡಿಮೆ ಸಿಗ್ಲಿ ಅಂತ ಕೇಳ್ಕೊಳ್ತೀನಿ. ಬನ್ನಿ, ನಮ್ಮ ಐವತ್ತನೇ ಟೆಂಪಲ್ಗೆ ನೆಕ್ಸ್ಟ್ ಹೋಗೋಣ. ವಿಡಿಯೋ ನೋಡ್ತಿರೋರು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಧನ್ಯವಾದ.